ಹೀಗಾಗಿ ರೈಟ್, ಇನ್ನು ಬಳ್ಳಾರಿ ವಿಚಾರಕ್ಕೆ ಹೋಗೋಣ. ಬಳ್ಳಾರಿಯಲ್ಲಿ ಈಗಾಗಲೇ ದರ್ಶನ್ ಅವರನ್ನ ಜೈಲಿಗಟ್ಟಲಾಗಿದೆ. ಜೈಲಿನಲ್ಲಿ ಅವರಿಗೆಲ್ಲವೂ ಕೂಡ ಸರಿ ಇಲ್ಲ, ಹಾಗಾಗಿ ಪದೇ ಪದೇ ಕಂಪ್ಲೇಂಟ್ ಮಾಡ್ತಿದ್ದಾರೆ. ಈಗ ವಕೀಲರ ಎಂಟ್ರಿ ಕೊಟ್ಟಿದ್ದಾರೆ, ಈ ತರ ಗಲಾಟೆ ಮಾಡಬೇಡಿ ಅಂತ ನೀತಿ ಪಾಠವನ್ನ ಮಾಡಿದ್ದಾರೆ. ದರ್ಶನ್ಗೆ ಪತ್ರ ಬರೆದು ನೀತಿ ಪಾಠ ಮಾಡಿದಂತ ವಕೀಲರು ಪದೇ ಪದೇ ತೊಂದರೆ ಕೊಟ್ಟರೆ ಸಾಕಷ್ಟು ಸಮಸ್ಯೆ ಆಗತ್ತೆ, ಜೈಲಿನಲ್ಲಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ವಕೀಲರೀಗ ಸಲಹೆಯನ್ನ ಕೊಟ್ಟಿದ್ದಾರೆ. ಪದೇ ಪದೇ ಈ ರೀತಿ ಕಿರಿಕ್ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಬೇಲ್ಗೆ ಸಮಸ್ಯೆ ಆಗತ್ತೆ ಅನ್ನುವಂತ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಕಾನೂನು ಹೋರಾಟಕ್ಕೆ ತೊಡಕಾಗತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ವಕೀಲರು. ಪದೇ ಪದೇ ಈ ರೀತಿಯಾದಂತಹ ಗಲಾಟೆಗಳನ್ನು ಮಾಡಿಕೊಂಡ್ರೆ ಸಮಸ್ಯೆ ಆಗತ್ತೆ ಅಂತ ಪತ್ರ ಬರೆದು ಈಗ ವಕೀಲರು ದರ್ಶನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮಾಧ್ಯಮಗಳ ಕ್ಯಾಮ್ರಾ ಕಂಡು ದುರ್ನಡತೆ ತೋರಿದಂತ ದರ್ಶನ್ ಅದಾದ ಬಳಿಕ ಪದೇ ಪದೇ ಜೈಲು ಸಿಬ್ಬಂದಿಗಳ ಜೊತೆಗೆ ಕಿರಿಕ್ ಮಾಡ್ತಾ ಇದ್ದ. ಟಿವಿ ಸರಿ ಇಲ್ಲ, ಬೇರೆ ವಿಷಯಗಳಿಗಾಗಿ ಇದೇ ರೀತಿಯಂತ ತೊಂದರೆಗಳಾಗ್ತಾ ಇದೆ, ಸರಿಯಾಗಿ ವ್ಯವಸ್ಥೆ ಇಲ್ಲ, ನಾನು ನೇರವಾಗಿ ಡಿ ಸಿಗೆ ಮಾ ಡಿ ಜಿ ಪಿಗೆ ಮಾತಾಡ್ಬೇಕಾ, ಜಿಲ್ಲಾ ವರಿಷ್ಠ ಅಧಿಕಾರಿಗೆ ಮಾತಾಡ್ಬೇಕಾ, ಸೂಪರಿಂಟೆಂಡೆಂಟ್ಗೆ ಮಾತಾಡ್ಬೇಕಾ, ಯಾರಿಗೆ ಮಾತಾಡಬೇಕು ಹೇಳಿ ಅಂತ ನೇರವಾಗಿ ಸಿಬ್ಬಂದಿಗಳ ಜೊತೆಗೆ ಜಗಳ ಕಳೀತಾ ಇದ್ರಂತೆ. ಹೀಗಾಗಿ ಎಲ್ಲ ಘಟನೆಗಳಿಂದ ಈಗ ವಕೀಲರೇ ಪತ್ರ ಬರೆದಿದ್ದಾರೆ. ವಕೀಲರ ಪತ್ರ ಬರೆದು ಈ ರೀತಿ ಅಂತ ಸಮಸ್ಯೆ ಆಗುತ್ತೆ, ಪದೇ ಪದೇ ಈ ರೀತಿ ಕಿರಿಕ್ಗಳನ್ನ ಮಾಡ್ಕೊಂಡ್ರೆ, ಪದೇ ಪದೇ ಗಲಾಟೆಗಳನ್ನ ಮಾಡ್ಕೊಂಡ್ರೆ ಮುಂದಿನ ಕಾನೂನು ಹೋರಾಟಕ್ಕೆ ತೊಡಕಾಗತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ದುರ್ವರ್ತನೆ ತೋರಬೇಡಿ, ಸಿಬ್ಬಂದಿಗಳ ಜೊತೆಗೆ ಗಲಾಟೆ ಮಾಡ್ಕೋಬೇಡಿ. ಒಂದು ವೇಳೆ ಜೈಲಿನಿಂದ ಏನಾದರೂ ಕೂಡ ಇದೇ ರೀತಿಯಂಥ ವರದಿಗಳು ಸರ್ಕಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಸಹಜವಾಗಿ ಎಲ್ಲ ವರದಿಗಳು ದಾಖಲೆಯಾಗಿ ಪರಿವರ್ತನೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಬೇಲ್ ಕೊಡೋದಕ್ಕೆ ಸಾಕಷ್ಟು ಕಷ್ಟವಾಗ್ಬೋದು, ಬೇಲ್ ಪಡೆಯೋದಕ್ಕೆ ಸಾಕಷ್ಟು ಕಷ್ಟವಾಗುತ್ತೆ. ಹೀಗಾಗಿ ದುರ್ವರ್ತನೆ ತೋರಬೇಡಿ ಅಂತ ವಕೀಲರು ಪತ್ರ ಬರೆಯುವ ಮೂಲಕ ಈಗ ದರ್ಶನ್ಗೆ ಸಲಹೆಗಳನ್ನ, ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ಪಾಲಿಸ್ತಾರಾ ಕೇಳಬೇಕು. ಯಾಕಂದ್ರೆ ಈಗಾಗಲೇ ಟಿವಿ ಸರಿ ಇಲ್ಲ ಅಂತ ಗಲಾಟೆ ಮಾಡಿದ್ದಾರೆ, ಸಿಬ್ಬಂದಿಗಳ ಜೊತೆಗೆ ಸಿಡಿ ಸಿಡಿ ಅಂತಿದ್ದಾರಂತೆ, ಯಾಕೋ ಯಾವ ವ್ಯವಸ್ಥೆನೂ ಕೂಡ ಸರಿ ಇಲ್ಲ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಮತ್ತೊಂದಿಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ. ಆರೋಪಿ ದರ್ಶನ್ ಸೆಲ್ಗೆ ಇಂದು ಹೊಸ ಟಿವಿ ಬರುತ್ತಂತೆ. ಯಾಕಂದ್ರೆ ಟಿವಿ ಸರಿ ಇಲ್ಲ ಅಂತ ದೊಡ್ಡ ರಾಡಿ ರಂಪಾಟ ಮಾಡಿದ್ರು. ಟಿವಿ ಬೇಡಿಕೆ ಇಟ್ಟಿದ್ದಂತ ಹಿನ್ನೆಲೆ ಇವತ್ತು ಹೊಸದಾದಂತ ಟಿವಿಯನ್ನ ಕೊನೆಗೂ ಕೂಡ ಜೈಲಧಿಕಾರಿಗಳು ಕೊಡ್ತಾ ಇದ್ದಾರೆ. ಹಳೆ ಟಿವಿ ಸೌಂಡ್ ಬರ್ತಾ ಇಲ್ಲ, ಸ್ಕ್ರೀನ್ ಸರಿ ಇಲ್ಲ ಅಂತ ದೂರನ್ನ ಕೊಟ್ಟಿದ್ರು. ಟಿವಿ ವಿಚಾರವಾಗಿ ಕಿರಿಕಿರಿ ಮಾಡ್ತಾ ಇದ್ದಂತ ದರ್ಶನ್ ಯಾಕೆಂದ್ರೆ ಸಹಜವಾಗಿ ಏಕಾಂಗಿ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಟಿವಿ ಬೇಕು ಅಂತ ಹೇಳಿದ್ರೆ ಹೀಗಾಗಿ ಮತ್ತೆ ರಿಪೇರಿ ಮಾಡಿಸಿರುವಂತಹ ಜೈಲಧಿಕಾರಿಗಳು ಹಳೆ ಟಿವಿನೇ ರಿಪೇರಿ ಮಾಡಿ ಇವತ್ತು ಮತ್ತೆ ತಂದ್ಕೊಡ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ಒಂದು ಗಂಟೆ ಅಷ್ಟರಲ್ಲಿ ಅವರ ಸೆಲ್ಗೆ ಹೊಸ ಟಿವಿ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ರೈಟ್, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಪಡೆಯೋಣ. ನಮ್ಮ ಬಳ್ಳಾರಿಯ ಪ್ರತಿನಿಧಿ ವಿನಾಯಕ್ ಜಾಯ್ನ್ ಆಗ್ತಾರೆ. ವಿನಾಯಕ್, ಸಹಜವಾಗಿ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ರೀತಿಯಂತ ಕಿರಿಕಗಳು ಬರ್ತಾ ಇದೆ. ಒಂದ್ ಕಡೆಗೆ ಈಗ ವಕೀಲರು ನೇರವಾಗಿ ಪತ್ರವನ್ನ ಬರೆದು ಸಲಹೆಯನ್ನ ಕೊಟ್ಟಿದ್ದಾರೆ, ಈ ತರ ಗಲಾಟೆಗಳು ಮಾಡ್ಕೋಬೇಡಿ, ಮುಂದೆ ಸಮಸ್ಯೆ ಆಗುತ್ತೆ ಅಂತ. ಇಷ್ಟಾದ್ರೂ ಇನ್ನೊಂದ್ ಕಡೆಗೆ ಟಿವಿ ವಿಚಾರಕ್ಕೆ ಅವರು ಸಿಡಿ ಸಿಡಿ ಅಂತಿದ್ದಾರೆ, ಕಿರಿಕಿರಿ ಆಗ್ತಾ ಇದೆ ಅವರಿಗೆ, ಟಿವಿ ಸರಿ ಇಲ್ಲ ಅಂತ. ಕೊನೆಗೂ ಇವತ್ತು ಹೊಸ ಟಿವಿ ಕೊಡ್ತಾರಂತೆ. ಬಳ್ಳಾರಿ ಜೈಲಿಂದ ಬಳ್ಳಾರಿಯಿಂದ ಏನು ಅಪ್ಡೇಟ್ಸ್ ಬರ್ತಾ ಇದೆ ವಿನಾಯಕ್?
ಪ್ರಮೋದ್, ಖಂಡಿತ ಈಗ ಕಳೆದ ಹತ್ತೊಂಬತ್ತು ದಿನಗಳಿಂದ ಕೂಡ ನಿರಂತರವಾಗಿ ಅವರು ಟಿವಿಗೋಸ್ಕರ ಸಾಕಷ್ಟು ಮನವಿಯನ್ನು ಮಾಡ್ಕೊಳ್ತಾ ಇದ್ರು. ಅದರಲ್ಲೂ ಕೂಡ ಒಂದು ಇರುವಂತಹ ಹಳೆ ಟಿವಿಯನ್ನು ಕೂಡ ಅವರಿರ್ತಕ್ಕಂಥ ಸೆಲ್ಗೆ ಫಿಟ್ ಕೂಡ ಮಾಡಲಾಗಿತ್ತು. ಆದರೆ ಅದರಲ್ಲಿರ್ತಕ್ಕಂಥ ತಾಂತ್ರಿಕ ದೋಷದಿಂದ ಕೂಡ ಅದನ್ನ ಸದ್ಯ ಮಟ್ಟಿಗೆ ರಿಮೂವ್ ಮಾಡಲಾಯಿತು ಮತ್ತು ಪ್ರತಿನಿತ್ಯ ತಂತ್ರದಲ್ಲಿ ಅದನ್ನ ಪರಿಶೀಲನೆ ಮಾಡುವ ಮೂಲಕವಾಗಿ ತಾಂತ್ರಿಕ ದೋಷಗಳನ್ನು ಸರಿಪಡಿಸಿ ಇವತ್ತು ಮಧ್ಯಾಹ್ನ ಒಂದು ಗಂಟೆ ನಂತರ ಅದನ್ನ ಮತ್ತೆ ದರ್ಶನ್ ಇರುವಂತಹ ಸೆಲ್ಗೆ ಫಿಟ್ ಮಾಡುವಂತ ಈಗಾಗಲೇ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಈಗ ಏನು ಕ್ಯಾಮ್ರಾಗಳನ್ನ ಕಂಡ ತಕ್ಷಣ ದರ್ಶನ್ ಅವರು ಏನು ಅಸ್ ಅಸಭ್ಯವಾಗಿ ವರ್ತನೆ ಮಾಡ್ಕೊಂಡಿದ್ರು ಅನ್ನೋದೇನು ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು ಮತ್ತು ಕೆಲವೊಂದಿಷ್ಟು ಮತ್ತಿಗೆ ಅವರು ಸರಿಯಾಗಿ ನಡವಳಿಕೆಯನ್ನು ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಕೆಲವೊಂದಿಷ್ಟು ಸಲಹೆಯನ್ನು ಕೊಟ್ಟಿದ್ರು. ಜೊತೆಗೆ ಅವರ ಪತ್ನಿ ಕೂಡ ಅವರಿಗೆ ಸಲಹೆ ಫೋನ್ ಪ್ರಿಸನ್ ಕಾಲ್ ಸಿಸ್ಟಮ್ ಅಡಿಯಲ್ಲಿ ಏನು ಫೋನಲ್ಲಿ ಮಾತನಾಡುವ ಕೂಡ ಅವರ ಸಲಹೆ ಜಾಮೀನಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ, ಹೀಗಾಗಿ ತಮ್ಮ ನಡವಳಿಕೆಯಲ್ಲಿ ಕೂಡ ಒಂದು ರೀತಿ ಉತ್ತಮ ರೀತಿ ನಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಲಹೆಯನ್ನು ಕೊಟ್ಟಿದ್ರು. ಜೊತೆಗೆ ಇವತ್ತು ಏನು ಅವರ ವಕೀಲರಾಗಿರ್ತಕ್ಕಂಥ ಸುನೀಲ್ ಅವರು ಕೂಡ ಜೈಲಿಗೆ ಕೊಟ್ಟಿರ್ತಕ್ಕಂಥ ಒಂದು ಪತ್ರದಲ್ಲಿ ಕೂಡ ಅವರ ನಡವಳಿಕೆಯಲ್ಲೂ ಕೂಡ ಕೆಲವೊಂದಿಷ್ಟುಗಳನ್ನು ಇಂಪ್ರೂವ್ಮೆಂಟ್ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಈಗ ಬರುವ ದಿನಗಳಲ್ಲಿ ಜಾಮೀನಿಗೆ ಅರ್ಜಿಗಳು ಕೂಡ ಸಲ್ಲಿಸಲಾಗುತ್ತೆ, ಹೀಗಾಗಿ ಇವೆಲ್ಲವೂ ಕೂಡ ಪರಿಗಣನೆಗೆ ಬರ್ತಾ ಆಗ್ತದೆ. ಹೀಗಾಗಿ ಜಾಮೀನಿಗೆ ಕೂಡ ಕೆಲವೊಂದಿಷ್ಟು ಸಮಸ್ಯೆಗಳು ಉಂಟಾಗುತ್ತೆ. ಕೆಲವು ತಮ್ಮ ನಡವಳಿಕೆಯನ್ನು ಸುಧಾರಣೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಕೂಡ ದರ್ಶನ್ ಅವರು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಒಂದು ಪತ್ರ ಸಲಹೆ ಮೂಲಕವಾಗಿ ಒಂದು ಪತ್ರವನ್ನು ಕೂಡ ಕೊಟ್ಟಿರುವಂಥದ್ದು. ಅಂದ್ರೆ ಈಗ ಒಂದು ಪತ್ರ ಆದರೆ ಮತ್ತೊಂದು ಕಡೆ ಇವತ್ತು ಸಿಹಿ ಸುದ್ದಿ ಕೂಡ ಆಗಿರ್ಬೋದು ದರ್ಶನ್ ಅವರಿಗೆ. ಏನಂತಂದ್ರೆ ಮಧ್ಯಾಹ್ನ ಒಂದು ಗಂಟೆ ನಂತರ ಅವರಿಗೆ ಹದಿನೈದು ಅಂದ್ರೆ ಹೈ ಸೆಕ್ಯೂರಿಟಿ ಸೆಲ್ ಇರ್ತಕ್ಕಂಥ ಹದಿನೈದನೇ ಸೆಲ್ಗೆ ಒಂದು ಅದೇ ಟಿವಿಯನ್ನು ಹಳೆ ಟಿವಿಯನ್ನೇ ರಿಪೇರಿ ಮಾಡುವ ಮೂಲಕವಾಗಿ ಅದನ್ನ ಹೊಸದಾಗಿ ಅವರ ಸೆಲ್ಗೆ ಫಿಟ್ ಮಾಡೋ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಸಿಬ್ಬಂದಿಗಳು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. Prabodh.
Thank you thank you Vinayak ಎಲ್ಲ ಮಾಹಿತಿಗೆ.